ಇವರು ಜಸ್ಟಿಸ್ ಡಾಕುನಾ ಅವರು ಅಂತಿಮ ಹಂತದಲ್ಲಿ ಇದ್ದಾರೆ. ಸೊ ವರದಿ ಕೊಡ್ತಾರಂತ ನಿರೀಕ್ಷೆಯಿದ್ದೀವಿ.
ಸಿಎಂ ಬದಲಾವಣೆ
ಎಲ್ಲ ಪ್ರಶ್ನೆನೇ ಬರಲ್ಲಪ್ಪ, ಒಳ್ಳೆ ಕಥೆ. ಯಾಕೆ ಬದಲಾವಣೆ ಆಗ್ಬೇಕು?
ಅಲ್ಲ, 2.5 ವರ್ಷ ಆದ್ಮೇಲೆ
10 ವರ್ಷ ಅವರೇ ಇರ್ತಾರೆ ಸರ್.
ಸರ್, ಅವ್ರಿಗೆ ಬದಲಾಗಬಾರ್ದು ಸರ್.
ಶಿವಕುಮಾರ್ ಅವರು ಹೇಳಿದ್ದಾರೆ, ಇಡೀ ಕಾಂಗ್ರೆಸ್ ಪಕ್ಷ ಹೇಳಿದೆ, ಇದೆಲ್ಲ ಆಗಿರುವಂತದ್ದು ಮುಖ್ಯಮಂತ್ರಿಗೆ ಇನ್ನೂ ಹೆಚ್ಚು ಶಕ್ತಿ ಬಂದಿದೆ.
ಅಲ್ಲ ಸರ್, 2.5 ವರ್ಷ ಆದ್ಮೇಲೆ ಆದ್ರೂ ಬದಲಾಗ್ತಾರ ಅಂತ.
ಇದೆಲ್ಲ ಆಗಿರೋದ್ರಿಂದ ಮುಖ್ಯಮಂತ್ರಿಗಳ ಜನಪ್ರಿಯತೆಯೂ ಹೆಚ್ಚಾಗಿದೆ, ಮುಖ್ಯಮಂತ್ರಿಗಳ ಶಕ್ತಿನೂ ಕೂಡ ಹೆಚ್ಚಾಗಿದೆ, ಕಾಂಗ್ರೆಸ್ ಅಲ್ಲಿ ಒಗ್ಗಟ್ಟು ಕೂಡ ಆಗಿದೆ.
ಸರ್, ಕ್ಯಾಬಿನೆಟ್ ಪುನರ್ರಚನೆ.
ಅದರಿಂದ ನಾನು ಬಿಜೆಪಿ ಅವರಿಗೆ ಮತ್ತು ಜನತಾದಳದವರಿಗೆ ನಾನು ಅಭಿನಂದನೆ ಸಲ್ಲಿಸ್ತೇನೆ. ನಿಮ್ಮಿಂದ ನಮ್ಮ ಪಕ್ಷ ಇನ್ನೂ ಒಗ್ಗಟ್ಟಾಗಿ ಒಂದಾಗಿ ಇವತ್ತು ನಾವು ಇನ್ನೂ ಹೆಚ್ಚಿನ ಕೆಲಸ ಮಾಡೋದು ನಾವು ಇನ್ನೂ ಮುಂದೆ ನಾವು ಸಾಕ್ತೀವಿ.
ಸರ್, ಮುಖ್ಯಮಂತ್ರಿ ವರ್ಚಸ್ಸಿಗೆ ಧಕ್ಕೆ ಅಲ್ವಾ?
ಬಿಡು,
ವರ್ಚಸ್ ಧಕ್ಕೆನೇ ಆಗಿಲ್ಲ, ಯಾಕಂದ್ರೆ ವರ್ಚಸ್ ಹೆಚ್ಚಾಗ್ತದೆ, ಯಾಕಂದ್ರೆ ಅವನ್ನ ಟಾರ್ಗೆಟ್ ಮಾಡ್ತಾ ಇದ್ದಾರೆ ಉದ್ದೇಶಪೂರ್ವಕವಾಗಿ.
ಜಾಸ್ತಿ ಆಗಿದೆ ವರ್ಚಸ್.
ನೀವ್ ಹೇಳ್ತಾ ಇದ್ದೀರಾ?
ಜನ ಹೇಳ್ತಾ ಇದ್ದಾರೆ.
ನೀವು ಯಾರಿಗಾದ್ರೂ ಕೇಳಿ, ನೀವೇ ಬೇಕಾದ್ರೆ ಡಾಕ್ಯುಮೆಂಟ್ ಸ್ಟಡಿ ಮಾಡ್ಕೊಂಡು ನೀವೇ ಹೇಳ್ತೀರ.
ಅಲ್ಲ ಸರ್.
ಹಗರಣದಲ್ಲಿ ನಾವು ಗೊತ್ತಾಗಿದ ತಕ್ಷಣ ಹಿಂದಿನ ಬೋವಿ ನಿಗಮ, ವಾಲ್ಮೀಕಿ ನಿಗಮ, ಎಲ್ಲ ನಿಗಮಗಳು ಬೇಕಾದಷ್ಟು ಹಗರಣಗಳಾಗಿದೆ. ಇದು ಗೊತ್ತಾಗಿದ ತಕ್ಷಣ ಅವ್ರನ್ನ ಹಿಡಿದಾಕಿ minister ರಾಜೀನಾಮೆ ಕೂಡ ಕೊಟ್ಟರು, ಅಧಿಕಾರಿಗಳನ್ನು ಹಿಡಿದಿದ್ದಾರೆ, ದುಡ್ಡನ್ನು ಕೂಡ ವಾಪಸ್ ಕೊಡೋಕೆಲ್ಲ ನಾವು ಮಾಡ್ತಾ ಇದ್ದೀವಿ.
ಅಲ್ಲ, ತಪ್ಪು ಒಪ್ಕೊಂಡಂಗಾಯ್ತು.
ಆಯ್ತಾ? ಹಗರಣ ಆಗಿದೆ, ಹಗರಣ ಆಗಿದೆ. ಈಗ ಮೊನ್ನೆ
ಅಲ್ಲ, ನಿಮ್ ಸರ್ಕಾರದ ವೈಫಲ್ಯ
ನಾವು SBI bank ಮೇಲೆ, ಇನ್ನೊಂದು ಎರಡು ಬ್ಯಾಂಕ್ ಮೇಲೆ ನಾವು ನೀವು ಅಕೌಂಟ್ಗಳನ್ನೇ ನಾವು ಕ್ಲೋಸ್ ಮಾಡ್ತೀವಿ. ಬ್ಯಾಂಕ್ ಅಧಿಕಾರಿಗಳು ನಮ್ಮ ದುಡ್ಡನ್ನ ಬೇರೆಯವ್ರಿಗೆ ಕೊಟ್ಬಿಟ್ಟು ಸುಮಾರು KIADB ಮತ್ತು ಪೊಲ್ಯೂಷನ್ ಕಂಟ್ರೋಲ್ ಬೋರ್ಡ್ ದುಡ್ಡನ್ನ, ಅದು ಹಗರಣನೇ. ಸೊ ಹಗರಣಗಳು ಆಗ್ತದೆ.
ಅಲ್ಲ, ಈಗ ನಿಮ್ ಸರ್ಕಾರದಲ್ಲಿ ಹಗರಣ ಆಯ್ತು ಅಂದ್ರೆ ವೈಫಲ್ಯ ಅಲ್ವಾ ಸರ್?
ಹಗರಣಗಳಾದಾಗ ಸರಿಯಾದ ಕ್ರಮ ತಗೊಂಡು ಅದ್ರ ಮೇಲೆ ಯಾರು ತಪ್ಪು ಮಾಡಿದ್ರು ಅವ್ರ ಮೇಲೆ ಶಿಕ್ಷೆ ಆಗೋ ರೀತಿ ಕ್ರಮ ತಗೊಂಡ್ರೆ ಅದು ಒಂದು ಸರ್ಕಾರ ಜವಾಬ್ದಾರಿ. ಹಗರಣವನ್ನು ಮುಚ್ಚಾಕುವಂತ ಕೆಲಸ ನಾವು ಮಾಡ್ತಾ ಇಲ್ಲ. ಹಗರಣ ಮುಚ್ಚಾಕೋದು ಈಗ ನಿಮ್ಮ ಇದ್ರ ಹಿಂದಿನ MLC ಅವ್ರ ಮೇಲೂ ಕೂಡ ಈಗ ಇದಾಗಿದೆ, ಕೇಸ್ ಬುಕ್ ಆಗಿದೆ.
ಕಳ್ತನ ಮಾಡಿ ವಾಪಸ್ ಕೊಡ್ತಾ ಇದೀವಿ.
BJP MLC Veeraiah, ಹಾ, ಅದು ಹಗರಣ ತಾನೆ, ಅವರು ಅರೆಸ್ಟ್ ಆದ್ರಲ್ಲ, ಅದು ಹಗರಣ ತಾನೆ.
ಟ್ರಕ್ ಟರ್ಮಿನಲ್.
ಹಾ, ಟ್ರಕ್ ಟರ್ಮಿನಲ್ದು, ಅದೇ ಬೋವಿ ನಿಗಮದಿದೆ, ಇನ್ನು ಬೇರೆ ನಿಗಮಗಳದಿದೆ. ಸೊ ಅದೆಲ್ಲ ಈಗ ತನಿಖೆಗಳು ಮಾಡ್ತಾ ಇದ್ದಾರೆ. ಯಾರು ತಪ್ಪು ಮಾಡೋ ಅವ್ರ ಮೇಲೆ ಕ್ರಮ ತಗೊಳ್ತೀವಿ.